ಅಂತೇಳಿ ಕೊರಿಯೋಗ್ರಫರು. ಈ ಸಿನಿಮಾದಲ್ಲಿ 3 ಸಾಂಗ್ ಇದೆ ಸರ್. 3 ಸಾಂಗು ನಾನೇ ಮಾಡಿದ್ದೀನಿ. ಒಂದು ಐಟಮ್ ಸಾಂಗ್ ಇದೆ, ಒಂದು ಹಾರರ್ ಸಾಂಗು, ಮತ್ತು ಡ್ಯೂಯೆಟ್ ಸಾಂಗು, ಮತ್ತು ಇನ್ನೊಂದು ಬಿಟ್ಟಿದೆ. ಇದೊಂದು 3-4 ವರ್ಷದ ಹಿಂದೆ ಮಾಡಿರುವಂಥ ಸಿನಿಮಾ ಇದು. ಕರೋನಾ ಕಾರಣದಿಂದ ನಮ್ಮ ಡೈರೆಕ್ಟರ್ ಸ್ವಲ್ಪ ಅವ್ರಿಗೂ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ಸಿನಿಮಾಗೆ. Thank you sir.
ಮೊದಲಿಗೆ ಮಾಧ್ಯಮದವರೆಲ್ರಿಗೂ ನನ್ನ ನಮಸ್ಕಾರ. Thank you Krishna sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ಹೆಸರು ಗೌರಿ ಅಂತ. ಸೊ ಇದರಲ್ಲಿ ಆತ್ಮ ತಲ್ಲಣ ಮೂವಿಯಲ್ಲಿ ಹಾರರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನಗೆ ಹಾರರ್ ಮೂವಿ ಅಂದ್ರೇ ತುಂಬಾ ಭಯ, ನಾನೇ ನೋಡಲ್ಲ ಆ್ಯಕ್ಚುಲಿ. ಮತ್ತು
ಕ್ಷಮಿಸಿ, ಯಾಕಂದರೆ ಇವ್ರ ಆರ್ಟಿಸ್ಟ್ನ ನಾನು ಕೃಷ್ಣಪ್ಪ ಅವ್ರು ಕೊಟ್ಟಿದ್ದು ನಾನೇನೆ ಬಂದು ದೆವ್ವದ ಕಾನ್ಸೆಪ್ಟ್ ಇರೋದ್ರಿಂದ ಹೇಳಿದ್ದೆ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ದಯವಿಟ್ಟು ಕ್ಷಮೆ ಇರಲಿ.
ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ನನ್ನ ಡೈರೆಕ್ಟರ್ ಆದಂಥ ಕೃಷ್ಣಪ್ಪ ಅವ್ರಿಗೂ, ಹೀರೋ ಆದಂಥ ಕೇಶವ್ ರೆಡ್ಡಿ ಅವ್ರಿಗೂ, ಮತ್ತು ಕೊರಿಯೋಗ್ರಾಫರ್ ಆದಂಥ ಜಗ್ಗು ಮಾಸ್ಟರ್ಗೆ, ಮತ್ತು ಫೈಟ್ ಮಾಸ್ಟರ್ ಸೋಮ ಜಾಕಿ ಸೋಮ ಅವ್ರಿಗೆ ನಮಸ್ಕರಿಸುತ್ತಾ, ಇದರಲ್ಲಿ ಹೀರೋ ತಾಯಿ ಕ್ಯಾರೆಕ್ಟ್ರು ಆತ್ಮ ತಲ್ಲಣದಲ್ಲಿ ಮಾಡಿರೋದು ತುಂಬ ಒಂದು ವಿಭಿನ್ನವಾದ ಪಾತ್ರ ಅಂತ ಹೇಳ್ಬೋದು. ಯಾಕೆಂದರೆ ಮಗ ಅದರಲ್ಲಿ ಯಾವ ಸಿಚುವೇಶನ್ನಲ್ಲಿ ತಂದೆ ತಾಯಿನ ಬಿಟ್ಟು ದೇಶಕ್ಕೋಸ್ಕರ ಅವನು ಹೋಗ್ತಾನೆ, ಮತ್ತು ಅಲ್ಲಿಂದ ಬರೋ ಟೈಮಲ್ಲಿ ಅವನ ಹೆಂಡ್ತಿ ಆಗಲಿ ತಂದೆ ತಾಯಿ ಆಗಲಿ ಅದು ಸತ್ತಿರೋ ಕ್ಯಾರೆಕ್ಟ್ರ್ ನೋಡಿದರೆ, ಮತ್ತು ಜೀವಂತವಾಗಿ ಅಲ್ಲಿ ಒಂದು ಡೆಡ್ ಬಾಡಿನ ಹೂತಾಕಿ ಅದರಲ್ಲಿ ಬಂದಂಥ ಆತ್ಮ ನಾವು ನಿಜವಾಗ್ಲೂ ಎಷ್ಟೋ ಕಡೆ ಕತೆಗಳಲ್ಲಾಗಲಿ ಅಥವಾ ಡ್ರಾಮಾಗಳಲ್ಲಾಗಲಿ ನಾವು ಒಂದು ಇದರಲ್ಲಿ ನೋಡಿರ್ಬೋದು, ಓದಿರ್ಬೋದು, ಆತ್ಮ ಇದೆಯಾ ಇಲ್ವಾ ಅಂತ ಎಷ್ಟೋ ಸರಿ ನಮ್ಮಲ್ಲಿ ನಾವೇ ಪ್ರಶ್ನೆಗಳನ್ನ ಹಾಕ್ಕೊಳ್ತೀವಿ. ಬಟ್ ಇದರಲ್ಲಿ ನೋಡಿದಾಗ ಈಗ ಇದು 4-5 ವರ್ಷದ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಅಂದಂಗೆಲ್ಲ ಒಂದೊಂದು ಅಡೆತಡೆಗಳು ಬರ್ತಾನೆ ಇದೆ. ಹಂಗಾಗಿ ಈ ಸರಿ ಖಂಡಿತವಾಗ್ಲೂ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡು ನಾವು ನಿಮ್ಮನ್ನು ಕರೆಸಿ ಇದು ಮಾಡಿ ಈ ಥರ ಪತ್ರಿಕೆ ಮುಖಾಂತರನಾದರೂ ಸಿನಿಮಾ ಹೊರ ಹೊಮ್ಮಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ತುಂಬ ಎಷ್ಟು ಎಲ್ಲ ಆರ್ಟಿಸ್ಟ್ಗಳು ಸುಮಾರು ಅಲ್ಲಿ ಒಂದು ತಿಂಗಳು ನಾವು ಯಾವ ಥರ ಕಷ್ಟಪಟ್ಟಿದ್ದೀವಿ ಅಂದರೆ ಅದು ನಮಗೆ ಗೊತ್ತು ಸರ್. ನಿಜವಾಗ್ಲೂ ಸಿನಿಮಾ ಅಂದರೆ ಏನು ಅಂತ ತಿಳ್ಕೋಬೇಕು. ಒಬ್ಬ ಡೈರೆಕ್ಟ್ರ್ ಆದರೂ ಅಲ್ಲಿ ಅದಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಕೆಲವೊಂದು ಟೈಮಲ್ಲಿ ಒಂದೊಂದು ಟೈಮ್ಗೂ ಅದನ್ನು ನಾವು ಲೆಕ್ಕ ಹಾಕಬೇಕಾಗುತ್ತೆ. ಸಿನಿಮಾ ಅಂದರೆ ಅಷ್ಟು ಸುಲಭವಾಗಿ ರಿಲೀಸ್ ಮಾಡೋ ಅಂಥದ್ದಲ್ಲ. ಅದರಲ್ಲಿ ಬರೋವಂಥದ್ದೆಲ್ಲ ಕಷ್ಟ ನೋವುಗಳನ್ನ ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಂಡು ಅದೊಂದು ತೆರೆ ಮೇಲೆ ತರಬೇಕು ಅಂತಂದರೆ ತುಂಬ ಪ್ರಾಮಾಣಿಕವಾಗಿ ಇರಬೇಕಾಗುತ್ತೆ ಅಂತ ಅಂದ್ಕೊಳ್ತೀನಿ. ನನಗೆ ತಾಯಿ ಕ್ಯಾರೆಕ್ಟರ್ ಕೊಟ್ಟು ನಾನು ಇದು ಎರಡನೇ ಮೂವಿ ನಾನು ಮಾಡಿರೋದು. ಮೊದಲು ಕಾರಾಬಾದ್ ಮೂವಿ ಅಂತ MS Ravindra ಅವರದ್ರಲ್ಲಿ ಮಾಡಿದ್ದೆ, ಮತ್ತು ಸಾಮ್ರಾಟ ಅನ್ನೋದ್ರಲ್ಲಿ ಹೀರೋಯಿನ್ಗೆ ತಾಯಿ ಕ್ಯಾರೆಕ್ಟ್ರ್ ಮಾಡಿ ಈಗ ಇದು ಮೂರನೇ ಮೂವಿಲಿ ನಾನು ಮಾಡಿರೋ ಅಂಥದ್ದು. ಇದು ಒಳ್ಳೇದಾಗಲಿ, ಈ ಸಿನಿಮಾ ಎಲ್ಲರಿಗೂ ಒಂದು ಸಕ್ಸಸ್ ತರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮತ್ತು ನಿಮ್ಮಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ತೀನಿ ಸರ್. Thank you.
ಹಲೋ, ನಮಸ್ಕಾರ ಎಲ್ರಿಗೂ. ನಮಸ್ಕಾರ ಮೀಡಿಯಾ. ನನ್ನ ಒಂದು ಕಿರು ಪರಿಚಯ. ನನ್ನ ಹೆಸರು ಅಮೋಲ್ ಗೌಡ ಅಂತ. ನಾನು ಫ್ರಮ್ ಮುಂಬೈಯಿಂದ. ನಾನು ಸಿನಿಮಾ ಸೀರಿಯಲ್ಗಂತಲೇ ನಾನು ಬಂದಿರೋದು. ನಾನು ಬಂದು ಒಂದು 5 ಇಯರ್ಸ್ ಆಯ್ತು ಬ್ಯಾಂಗ್ಳೂರ್ಗೆ ಬಂದಾಗ. ನನಗೆ ಫಸ್ಟು ನಾನು ಸುಬ್ಲಕ್ಷ್ಮಿ ಸಂಸಾರ ಅಂತ ಸೀರಿಯಲ್ ಮಾಡ್ತಾಯಿದ್ದೆ, ನೆಗೆಟಿವ್ ರೋಲು. ಸೊ ಆವಾಗ ನನಗೆ ಕುಮಾರ್ ಅಂತ ಅವರು ಮೈಸೂರು ಕಡೆಯಿಂದ ಕೊರಿಯೋಗ್ರಾಫರ್ ನನಗೆ ಕಾಲ್ ಮಾಡಿದ್ರು, ಪ್ರೊಡ್ಯೂಸರ್ ಕಡೆಯಿಂದ ಕಾಲ್ ಮಾಡಿ ಒಂದು ಸಾಂಗ್ ಇದೆ, ಐಟಮ್ ಸಾಂಗ್ ಮಾಡ್ಬೋದಾ ಅಂತ. ಆ್ಯಕ್ಚುಲಿ ನಾನು ನೆಗೆಟಿವ್ ರೋಲ್ಗಂತಲೇ ರೆಡಿ ಆಗಿರೋದು. ಇವಾಗ ನಾನು ವರ್ಕೌಟು 95 ಕೆಜಿ ಇದ್ದಿದ್ದು ಇವಾಗ 62ಗೆ ಬಂದು, ಸೊ ನೆಗೆಟಿವ್ ರೋಲ್ಗಂತಲೇ ನಾನು ಗುರ್ಸ್ಕೋತಾ ಇರೋದು. ಅವರು ಹೇಳಿದಾಗ ವರ್ಷದಲ್ಲಿ ಯಾವುದೇ ಫಸ್ಟ್ ಬಂದಾಗ ಅದನ್ನು ಒಪ್ಕೋಬೇಕಂತೆ, ಫಸ್ಟ್ ವರ್ಕ್ ಬಂದಾಗ. ಸೊ ಅದನ್ನು ಅವ್ರು ರಿಜೆಕ್ಟ್ ಮಾಡಿಬಿಟ್ರೆ ಮತ್ತೆ ವರ್ಷ ಇಡೀ ರಿಜೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಸರಿ ಸರ್ ಆಯಿತು ಮಾಡ್ತೀನಿ, ನನ್ನನ್ನು ನೀವು ಡಾನ್ಸ್ ಎಲ್ಲ ನನಗೆ ಕಲಿಸ್ಬೇಕು, ನನಗೆ ಬರಲ್ಲ ಅಂತ. ಸೊ ಮೈಸೂರಿಗೆ ಕರೆದು ಒಂದಿನ ಫುಲ್ಲು ನನಗೆ ಹೇಳ್ಕೊಟ್ರು. ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದು ನಾನು ಚೆನ್ನಾಗಿ ಮಾಡಿದ್ದೀನಿ. ಅವ್ರು ಇವತ್ತಿಲ್ಲ, ಕರೋನಾದಲ್ಲಿ ತೀರ್ಕೊಂಡಿದ್ದಾರೆ. ಇವರೆಲ್ಲರೂ ಯಾರ್ಯಾರೋ ತೀರ್ಕೊಂಡಿದ್ದಾರೆ ಅಂತ ಅಂದರು, ಮೂವಿಯಲ್ಲಿ ಏನೋ ಸಮಥಿಂಗ್ ಇದೆ ಅಂತ. ಸೊ I think ನಾನು ಇವಾಗ ಅನ್ಕೋತೀನಿ ಅದರಿಂದನೇ ಆಗಿರ್ಬೋದು ಅಂತ.
ಅಲ್ಲಿ ಸರ್ ನಾನು 5 ಪಿಕ್ಚರ್ ಮಾಡಿದೆ ಸರ್. ಅಲ್ಲಿ ನನಗೆ ಅಮೌಂಟ್ ಬರೋದನ್ನ ಎಷ್ಟು ಅಮೌಂಟ್ ಬರುತ್ತೆ ಸಾಯಂಕಾಲ ಆಗ್ತಿದಂಗೆ ಕೊಡ್ತಿದ್ದಂಗೆನೆ ಅಲ್ಲಿ ವರ್ಕರ್ಸ್ ಇರ್ತಾರಲ್ಲ ಸರ್, ಅಷ್ಟು ಜನಕ್ಕೂ ಹಂಚ್ಬಿಟ್ಟು ಬರ್ತಾ ಇದ್ದೆ. ದಿನ 25 ಕೆಜಿ ರಾ ಚಿಕನ್ ತಗೊಂಡೋಗಿ ಎಲ್ಲಾರ್ಗು ನಾನ್ ವೆಜ್ ಹಾಕಿ ಅಂತ. ಏನಕ್ಕೆ ಕಾರಣ ಅಂದ್ರೆ ನನಗೆ ಮೂರೊತ್ತು ನಾನ್ ವೆಜ್ ಇರ್ಬೇಕು. ಈಗ ನಾನು ಹೊಸಬ, ನಾನು ಮೂರೊತ್ತು ನಾನ್ ವೆಜ್ ಕೇಳಿದ್ರೆ ಅವರು ಈಗ ಹಂಚಲ್ಲಿ ಅನ್ಕೊಂತಾರೆ ಅಂತ ನಾನೇ 25 ಕೆಜಿ ಚಿಕನ್ ತಗೊಂಡೋಗಿ ಅಡ್ಗೆಯವ್ರಿಗೆ ಕೊಟ್ಬಿಟ್ಟು ಎಲ್ಲಾರ್ಗು ಬಡಿಸ್ತಿದ್ದೆ. ಇಲ್ಲಿಂದ ಮೂಡ್ಬಿದ್ರೆ ಶೂಟಿಂಗ್ ಅಂದ್ರೆ ನನ್ ಕಾರಲ್ಲಿ ನನ್ ಬಟ್ಟೆ ಎಲ್ಲ ಹೋದ್ರು ನಂಗೆ ವ್ಯಾಲ್ಯೂ ಸಿಗ್ಲಿಲ್ಲ. ಯಾಕಂದ್ರೆ ನಾನು ದೊಡ್ಡವ್ರ ಮಕ್ಕಳಾಗಿ ಹುಟ್ಟಿರ್ಲಿಲ್ಲ, ಅದರಿಂದ ಅವ್ರು ಬೆಳೆಸ್ಲಿಲ್ಲ ನಮ್ನ. ಈಗ ನನ್ ಮಗನ್ನ ಈಗ ತೆಲುಗು ಆಫರ್ ಬಂದಿದೆ, ಅವನ್ನ ದೊಡ್ಡ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೀರೋ ಮಾಡ್ಬೇಕಂತ ಅನ್ಕೊಂಡಿದೀನಿ. ಅಂದ್ರೆ ಅವನ್ಗೆ ನಾನೇ ಬ್ಯಾಕ್ ಸಪೋರ್ಟ್. ಅಂದ್ರೆ ನಮ್ ತಂದೆ ಅಸಿಸ್ಟೆಂಟ್ ಡೈರೆಕ್ಟರ್, ಅವ್ರು ಬಂದು ನನ್ನ ಬೆಳೆಸ್ತಿರ್ಲಿಲ್ಲ. ಯಾಕಂದ್ರೆ ಅವರು ಮುನ್ಸಿಪಾಲ್ಟಿ ಕಸ ಗುಡ್ಸ ಕೆಲಸ ಮಾಡು, ಈ ಕೆಲಸ ಮಾಡಬೇಡ ಅಂತ ಮೂವಿದಕ್ ಬೈಯೋರು. ಅವ್ರಿಗೆ ಗೊತ್ತಿಲ್ದಂಗೆ ನಾನು ಶೂಟಿಂಗ್ ಹೋಗ್ತಾ ಇದ್ದೆ, ಸುಮ್ನೆ ಟ್ರಿಪ್ ಅದು ಇದು ಅಂತ. ಏನ್ ಸರ್? ಸರ್ ಡಾಕ್ಟರ್ ಕೆ ಶಿವರಾಮ್ ಅಂತ ಇವತ್ತು KRS ಪಕ್ಷದಲ್ಲಿ MLA candidate. ಅದಕ್ಕಿಂತ ಮುಂಚೆ ವೆಟರ್ನರಿ ಡಾಕ್ಟರ್ ಆಗಿ ರಿಟೈರ್ಡ್ ಆದ್ರು. ಅವ್ರಿಗೇನಂದ್ರೆ ಅವ್ರ ಮಗ ಓದ್ಬೇಕು ಆ ತರ, ಅಂದ್ರೆ ಈ ಫಿಲಿಂ ಲ್ಯಾಂಡ್, ಫ್ಯಾಷನ್ ಶೋ ಇವೆಲ್ಲ ಅವ್ರಿಗೆ ಇಷ್ಟ ಇಲ್ಲ. ನನ್ಗೂ ಅರ್ಥ ಮಾಡ್ಕೊಂಡು, ಯಾಕಂದ್ರೆ ನಾನು ಡಾಗ್ ಫೀಲ್ಡ್ ಅಲ್ಲಿ ಅವಾಗ್ಲೇನೆ ತುಂಬಾ ಹೆಸರು ಬಂದ್ಬಿಟ್ಟಿತ್ತು. ಅಂದ್ರೆ ಇವತ್ತು 5,000 ಚಾನಲ್ ಅಲ್ಲಿ ನಂದು ಇಂಟರ್ವ್ಯೂ ಬಂದಿದೆ ಸರ್, ವರ್ಲ್ಡ್ ವೈಡ್. ನೀವು USA, UK ಯಾವ ಚಾನಲ್ ಹೇಳಿ ಅಲ್ಲಿ ನಂದು ಇಂಟರ್ವ್ಯೂ ತೋರಿಸ್ತೀನಿ. ಅಂದ್ರೆ ಆತರ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅಂತಾನೆ ವರ್ಲ್ಡ್ ಗೆ ಫೇಮಸ್ ಆಗಿದೆ. ಆಮೇಲೆ ದೊಡ್ಡ ದೊಡ್ಡ ಲಂಡನ್ ಇಂದ ಪೇಜ್ 1 ಮ್ಯಾಗಝಿನ್ ಇಂದ ಹೈ ಫ್ಯಾಷನ್ ಡಾಗ್ ಬ್ರೀಡರ್ ಅಂತ ಅವಾರ್ಡ್ ಬಂದಿದೆ, ಹೆಮ್ಮೆಯ ಕನ್ನಡಿಗ ಬಂದಿದೆ, ಪುನೀತ್ ರಾಜ್ಕುಮಾರ್ ಅವಾರ್ಡ್ ಬಂದಿದೆ. ಅಂದ್ರೆ ನಾನು ಕನ್ನಡ ಬಿಟ್ಟು ಯಾವ ಭಾಷೆನೂ ಬರಲ್ಲ ಸರ್. ಅಂದ್ರೆ ಹಿಂದಿ ಮಾತ್ರ ಬರುತ್ತೆ, ಸ್ವಲ್ಪ ಬಟ್ಲರ್, ಇಂಗ್ಲಿಷ್ ಒಂಚೂರು ಬರೋದಿಲ್ಲ. ಇಂಗ್ಲಿಷ್ ನಾನು ಎಲ್ಲೂ ಮಾತಾಡೇ ಇಲ್ಲ. USA ಇಂದ ಬಂದು ಇಂಟರ್ವ್ಯೂ ಮಾಡಿದ್ರು, ಕನ್ನಡದಲ್ಲಿ ಇಂಗ್ಲಿಷ್ ಬರ್ಕೊಂಡು ಹೇಳಿದೀನಿ ಸರ್.
Thank you sir.
Bharat Sagar ಅಂತ. ಇನ್ನೊಂದು ನಾನು ಮರ್ತ್ಬಿಟ್ಟೆ, ಆ್ಯಕ್ಚುಲಿ ರಿಯಲ್ ಸ್ಟೋರಿ ಅಂತ ಹೇಳಿದ್ದು ಇವ್ರ ಊರ ಕಡೆ ಅಲ್ಲಿ ನಡೆದಿರೋವಂಥದ್ದು. ಇವರು ಸ್ಕ್ರಿಪ್ಟ್ನ ಅದನ್ನು ಕ್ಲೀನಾಗಿ ಬರೆದ್ಬಿಟ್ಟು ಇದು ಮಾಡಿರೋದು. ಸೊ ಆ ವಿಲ್ಲನ್ ಏನು ಮಾಡ್ತಾರೆ, ಆ ಹುಡುಗಿನ ಜನರಲಾಗಿ ಸಾಯಿಸ್ಬಿಡ್ತಾರೆ ಅಷ್ಟೇ. ಇದರಲ್ಲಿ ಅವ್ರು ಸಾಯಿಸಲ್ಲ. ಇದರಲ್ಲಿ ಅವ್ರು ಏನು ಮಾಡಿದ್ದಾರೆ, ಪ್ರಾಣ ಇರುವಾಗಲೇ ಅವ್ರನ್ನ ಕರ್ಕೊಂಡೋಗಿ ಒಡೆದು ಪಡೆದು ಹಂಗೆ ಭೂಮಿಯಲ್ಲಿ ಊತಾಕಿ ಇದು ಮಾಡ್ತಾರೆ. ಸೊ ಅದು ನೋಡ್ಬೇಕಾದ್ರೆ ಸೀನ್ ನಿಮಗೆ ತುಂಬಾನೇ ಕಣ್ಣಲ್ಲಿ ನೀರು ಬರುತ್ತೆ. ಆ ಥರ ಮಾಡಿದ್ದಾರೆ. ಡೈರೆಕ್ಟರ್ ತುಂಬ ಟ್ಯಾಲೆಂಟೆಡ್ ಆಗಿ ಮಾಡಿದ್ದಾರೆ. ಅದು ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ಸರ್, ನಿಮ್ಮ ಬಗ್ಗೆ ಏನು ಅದು ನಿಮ್ಮ ಪ್ರಾಬ್ಲಮ್ ಏನು ಆಗಿದೆಯಲ್ಲ, ಅದನ್ನು ಹೇಳಿ. ಅದನ್ನು ಏನಾಗಿದೆ ಹೇಳಿ.
ನಾನು ಈ ಚಿತ್ರಗಳನ್ನು ಮಾಡಬೇಕು ಅಂತ ಬಂದವನಲ್ಲ, ಚಿತ್ರವನ್ನು ಮಾಡಬೇಕು ಅಂತ ಬಂದವನಲ್ಲ.
Mic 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 mic.
ನಂದು ಬೇರೆ ಕೆಲಸ ಇತ್ತು, ಯಾರೋ ತಂದರು ಇಲ್ಲಿ ನನಗೆ ಬಿಟ್ಟರು. ಬಂದ ಮೇಲೆ ಯಾರೋ ಒಂದು ಸಾಧನೆ ಮಾಡಬೇಕು ಅಂತ ಈ ಚಿತ್ರರಂಗಕ್ಕೆ ಬಂದೆ. ಈ ಚಿತ್ರರಂಗದಲ್ಲಿ ಒಂದು 3-4 ಚಿತ್ರ ಮಾಡಿದೆ. ಒಂದು ಮೊದಲನೇ ಚಿತ್ರ ಪ್ರೀತಿಯ ನೆನಪು ಅಂತ ಮಾಡಿದೆ. ಅದರಲ್ಲಿ ಪಾರ್ಟ್ನರ್ ತಗೊಂಡು ಪಾರ್ಟ್ನರ್ ಎಲ್ಲ ತುಂಬ ತೊಂದರೆ ಕೊಟ್ಟು ಆ ಚಿತ್ರ ಇವತ್ತು ಕೂಡ ಪ್ರಸಾದ್ ಲ್ಯಾಬಲ್ಲೇ ಉಳ್ಕೊಂಡಿದೆ. ಅದಾದಮೇಲೆ ಇನ್ನೊಂದು ಮಾಡಿದೆ, ವಿಕೃತ ಅಂತೇಳಿ, ಅದು ಕೂಡ ಅರ್ಧಂಬರ್ಧದಲ್ಲಿ ನಿಂತೋಯ್ತು. ಈ ಚಿತ್ರದಲ್ಲೂ ಕೂಡ ಹಲವಾರು ತೊಂದರೆಗಳಾಗಿ ಎಲ್ಲನೂ ನಿಲ್ಲಿಸೋಕ್ಕೆ ಪ್ರಯತ್ನ ಪಟ್ಟರು. ಆದರೂ ಕೂಡ ನಾನು ಬಿಡದೆ ನಂದೇ ಕತೆ ಆಗಿ ನಂದೇ ಇದಾಗಿರೋದ್ರಿಂದ ತುಂಬ ಚೆನ್ನಾಗಿ ತಗೊಂಡೋಗಿ ಕೊನೆಗೆ ಚಿತ್ರವನ್ನು ಮುಗಿಸಿ ಇವತ್ತು ಬಿಡುಗಡೆ ಮಟ್ಟಕ್ಕೆ ತಂದಿದ್ದೀನಿ. ಅದಕ್ಕೆ ನಮ್ಮ ನಾಯಕ ನಟ ತುಂಬ ಸಹಕಾರ ಕೊಟ್ಟು ಇವತ್ತು ಬಿಡುಗಡೆ ಮಾಡ್ತಿದ್ದಾರೆ.